ನಾಯಕತ್ವ ಭಾರತಕ್ಕೆ ಸಿಕ್ಕಿದೆ ಅಂತ ಅನ್ಸುತ್ತೆ ಕಳೆದ 11 ವರ್ಷಗಳಿಂದ ಹಿಂತಿರುಗಿ ನೋಡಿದಾಗ?
ಈಗ ನಮ್ಮ ಕಾಂಗ್ರೆಸ್ ಮತ್ತು BJP ವಕ್ತಾರರು ಇಬ್ಬರು ಹೇಳಿದ್ದು ಅವರವರ ಲೆವೆಲ್ಗೆ ಅದು ಸರಿ ಇದೆ.
ಹೌದು.
ಬಟ್ ನಾವು ಕಂಪೇರ್ ಮಾಡಲೇಬೇಕಾಗತ್ತೆ. ಯಾಕಂದರೆ ನಮಗೆ ಕಂಪ್ಯಾರಿಸನ್ ಇದ್ರೇನೆ ನಮಗೆ ಡೆವಲಪ್ಮೆಂಟ್ ಇದೆಯಾ ಇಲ್ವಾ, ನಾವು ಯಾವ ವಸ್ತುಸ್ಥಿತಿಲಿ ಇದ್ದೀವಿ ಇವತ್ತಿನ ಜಗತ್ತಿನಲ್ಲಿ ಅಂತ.
ಕರೆಕ್ಟ್. ಹೌದು.
ಯಾಕಂದರೆ ನಾವು ಜಗತ್ತಿಗೆ ಕಂಪೇರ್ ಮಾಡ್ಕೊಳ್ಳೋ ಒಂದು ಪರಿಸ್ಥಿತಿ ನಮ್ಮಲ್ಲಿದೆ ಇವತ್ತು. ಈಗ ಇಂದಿರಾ ಗಾಂಧಿ ಅವರು ಒಳ್ಳೆ ಆಡಳಿತ ಕೊಟ್ಟರು ಅವತ್ತಿನ ದಿವಸಕ್ಕೆ. ಇದೇನೀಗ 4077 ದಿವಸ, ಇವರು 4078 ದಿವಸ ಅಂತ ಅವತ್ತಿನ ಲೆವೆಲ್ಗೆ ಅವರು ಒಂದು ಒಳ್ಳೆ ಆಡಳಿತ ಕೊಟ್ಟಿದ್ದಾರೆ.
ಹೌದು.
ಯಾಕಂದರೆ ಅವತ್ತು ಇಸ್ರೋ ತಂದರು, DRDO ತಂದರು, ಸಾಕಷ್ಟು ಬ್ಯಾಂಕ್ನೆಲ್ಲ ನ್ಯಾಷನಲೈಸ್ ಮಾಡಿದ್ರು, ಕೋಲ್ ನ್ಯಾಷನಲೈಸ್ ಮಾಡಿದ್ರು, ಆಯಿಲ್ ನ್ಯಾಷನಲೈಸ್ ಮಾಡಿದ್ರು, ಕಾಟನ್ ಇಂಡಸ್ಟ್ರಿಗಳನ್ನ ನ್ಯಾಷನಲೈಸ್ ಮಾಡಿದ್ರು, ಪ್ರತಿಯೊಂದು ಮಾಡಿದ್ದಾರೆ ಆ ಟೈಮಲ್ಲಿ ಸಾಕಷ್ಟು.
ಹೌದು.
ಆಮೇಲೆ ಟೆನೆನ್ಸಿ ಆ್ಯಕ್ಟ್ ವೆರಿ ಇಂಪಾರ್ಟೆಂಟ್, ಬಡವರಿಗೆ ಉಳುವವನಿಗೆ ಭೂಮಿಯ ಒಡೆಯ ಅನ್ನೋದು ಅದು.
ಹೌದು.
ಯಾಕಂದರೆ ಇವತ್ತು ಸಮಾನತೆ ಬಂದಿದ್ದೇ ಟೆನೆನ್ಸಿ ಆ್ಯಕ್ಟಿಂದ. ಅಂದರೆ ಸಾಕಷ್ಟು ಕೆಲಸಗಳನ್ನ ಅವರು ತುಂಬ ಆನೆಸ್ಟಾಗಿ ಆ ಟೈಮಲ್ಲಿ ಮಾಡಿದ್ದಾರೆ. ಬಟ್ ಅಲ್ಲಿ ಅವ್ರಿಗೆ ಒಂದು ಬ್ಲ್ಯಾಕ್ ಮಾರ್ಕ್ ಅಂದರೆ ಏನು, ಅದ್ರ ಜೊತೆಗೆ ಈಗ ಇಂಡೋ ಯಾವುದು ಬಾಂಗ್ಲಾ ವಿಮೋಚನೆ, ಅದು ದೊಡ್ಡ ಒಂದು ಬಾಂಗ್ಲಾದೇಶನ ಇದು ಮಾಡಿದ್ರು.
ಪಕ್ ಓಕೆ. ಸಪೋರ್ಟ್ ಮಾಡೋದು. ಓಕೆ.
ಮತ್ತು ನಾನ್ ಅಲೈನ್ ಮೂವ್ಮೆಂಟಲ್ಲಿ ಕೂಡ ಬೇರೆ ಕಂಟ್ರಿಗಳು ಅಮೆರಿಕಕ್ಕೆ ಸೆಡ್ ಹೊಡೆದ್ರು ಅಂತ ಒಂದು ಒಂದು ಪ್ರಬಲ ಒಬ್ಬ ಮಹಿಳೆ ಆಗಿದ್ರು ಕೂಡ ಅವರು ಒಂದು ಉನ್ನತ ಲೆಕ್ಕದಲ್ಲಿ ಅವತ್ತು ದೇಶನ ಆಳಿದ್ದಾರೆ. ನಾವು ಅದನ್ನ ಖಂಡನೆ ಮಾಡಂಗಿಲ್ಲ.
ಓಕೆ.
ಬಟ್ ಇಲ್ಲಿ ಆ ಒಂದು ಇದಕ್ಕೆ ಬಂದ್ರೆ ಕೊನೆಗೆ ಬಂದು ಅವರು ಎಲ್ಲಿ ತಗ್ಲಾಕೊಂಡ್ರು ಅಂದ್ರೆ ಈ ಎಮರ್ಜೆನ್ಸಿ ಏರಿ ಜನರುಗಳ ಮೇಲೆ 1975 to 77 ಸಂಪೂರ್ಣ ದೇಶದ ಆಡಳಿತನ ಅವರ ಮಗನ ಕೈಲಿ ಕೊಟ್ಬಿಟ್ರು.
1975. Okay. Okay.
ಇವರೇ under control of his son. ಮಗ ಒಬ್ಬ ಪ್ರಧಾನಿನ ಮೇಂಟೈನ್ ಮಾಡ್ತಾರೆ, ದೇಶದ ಕ್ಯಾಬಿನೆಟ್ ಮಿನಿಸ್ಟ್ರಿಗಳನ್ನೆಲ್ಲ ನೆಗ್ಲೆಕ್ಟ್ ಮಾಡಿ ಅವ್ರನ್ನೆಲ್ಲ ಬಿಸಕ್ಕೆ ಕಗ್ಗೋಲೆ ಆಗೋಯ್ತು.
ಅಂದ್ರೆ ಪ್ರಜಾಪ್ರಭುತ್ವ ಕಗ್ಗೋಲಾಗ್ಬಿಟ್ಟಿತ್ತು ಅಂತ.
ಮತ್ತೆ ಎಮರ್ಜೆನ್ಸಿ ಬಂದು ಯಾರು ಬೇಕು ರಾತ್ರೋರಾತ್ರಿ ಜೈಲ್ಗೆ ಹಾಕೋದು, ಯಾರು ಬೇಕಾದ್ರೂ ಜೈಲಿಗೆ ತುಂಬೋದು.
ಕರೆಕ್ಟ್.
ಅಂದ್ರೆ ಸಂಪೂರ್ಣ ದೇಶನ ಒಂದು ಅತಂತ್ರ ಸ್ಥಿತಿಗೂ ತಗೊಂಡೋಗಿದ್ದನ್ನು ನೋಡ್ಬೋದು, ಒಂದು ಉತ್ತಮ ಸ್ಥಿತಿಯಿಂದ ಅತಂತ್ರ ಸ್ಥಿತಿಗೂ ತಗೊಂಡೋಗಿದ್ದನ್ನು ನಾವು ನೋಡ್ಬೋದು.
ಕರೆಕ್ಟ್.
ಅದಂತ ನಂತರ ಏನೋ ಅವರು ಮಾನಸಿಕ ಖಿನ್ನತೆಗೂ ಹೋದ್ರು, ಅದರಿಂದ ಆಚೆ ಬಂದರು, ಮತ್ತೆ ಜನರು ಅವ್ರನ್ನೇ ಚುನಾಯಿಸಿದ್ರು. ಬಟ್ ಅವರು ಜಾಸ್ತಿ ದಿವಸ ಉಳಿಲಿಲ್ಲ. ಅದು ನಮ್ಮ ಒಂದು ದುರದೃಷ್ಟ ಕತೆ. ಅದು ನೆಕ್ಸ್ಟ್ ಮುಂದಕ್ಕೆ ಹೋಗೋದಾದ್ರೆ ಇವತ್ತು ನಮ್ಮ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರು ಸ್ಟಾರ್ಟಿಂಗ್ ಬಂದಿದ್ದೇನಂದ್ರೆ ಈ ಕಾಂಗ್ರೆಸ್ ಸರ್ಕಾರ ಅಥವಾ ಏನು NDA UPA ಸರ್ಕಾರ ನಿಮಗೆ ತುಂಬಾ ಮೋಸ ಮಾಡಿಬಿಟ್ಟಿದೆ, ಪೆಟ್ರೋಲ್ ಬೆಲೆ ಜಾಸ್ತಿ ಇದೆ, ಗ್ಯಾಸ್ ಬೆಲೆ ಜಾಸ್ತಿ ಇದೆ, ನಾವು ಅಚ್ಚೇ ದಿನ ಕೊಡ್ತೀವಿ.
ಹ್ಮ್.
ನೀವು ಎಲ್ಲ ಪೋಸ್ಟರ್ಗಳಲ್ಲೂ ನಾವು ನೋಡ್ತಿದ್ದೋ, ಅಚ್ಚೇ ದಿನ ಬೇಕು ಅಂದ್ರೆ BJPಗೆ ವೋಟ್ ಹಾಕಿ, ಅಚ್ಚೇ ದಿನ ಅಚ್ಚೇ ದಿನ ಅಂತ ವೋಟ್ ಹಾಕ್ಸಿದ್ರು.
ಹೌದು ಹೌದು ಹೌದು.
ನಾವು ಜನಗಳು ಅವಾಗ ಏನೋ ಒಂದು ಇದ್ರಲ್ಲಿದ್ದೋ, ಓ UPA ಸರಿ ಇಲ್ಲ, ಮನಮೋಹನ್ ಸಿಂಗ್ ಅವ್ರು ಸರಿ ಇಲ್ಲ, ಅವ್ರ ನೀತಿಗಳು ಸರಿ ಇಲ್ಲ, ಅವರೆಲ್ಲೋ ಯಾರ್ದೋ ಕೈಗೊಂಬೆ, ಸೋನಿಯಾ ಗಾಂಧಿ ಅವ್ರ ಕೈಗೊಂಬೆ, ಗಾಂಧಿ ಕುಟುಂಬದ ಕೈಗೊಂಬೆ ಅಂತ ಎಲ್ಲ ಸೇರಿ ನಾವು ಪ್ರಧಾನಮಂತ್ರಿ ಮೋದಿ ಅವ್ರನ್ನ ಮುಂದಕ್ಕೆ ತಂದು.
ಹೌದು.
ಬಟ್ ತಂದ ಮೇಲೆ ಏನಂತ ಗೊತ್ತಾಯ್ತು, ಇವರು ಒಂದೇ ಸಲ GDP ಚೆನ್ನಾಗಿತ್ತು. ಇವತ್ತು ಮೋದಿ ಅವರ ಸಾಧನೆ ಏನು ಅಂತ ನೀವು ಗೂಗಲ್ಗೆ ಹಾಕಿ, ಎಂಟಿದ್ದಿದ್ದು GDPನ 5.5ಕ್ಕೆ ತಂದಿದ್ದೆ ಅವ್ರ ಸಾಧನೆ ಅಂತ ಬರುತ್ತೆ. ಅಂದ್ರೆ ಇವತ್ತು ಒಬ್ಬ ಪ್ರಧಾನಮಂತ್ರಿ ಅವ್ರಿಗೆ ಸರಿಯಾದ ಶಿಕ್ಷಣ ಬೇಕು. ನೀವು ಯಾರು ನೀವು ನೋಡಿ, ಈಗ ಅವ್ರದೇ ಪಕ್ಷದ ಯಾರು ಸುಬ್ರಹ್ಮಣ್ಯ ಸ್ವಾಮಿ ಅವರು ಹೇಳ್ತಾರೆ ಪ್ರತಿ ಸಲ, ಇವ್ರಿಗೆ ಶಿಕ್ಷಣ ಇಲ್ಲ, ಶಿಕ್ಷಣದ
Get your HDFC Bank Multi-Currency Forex Plus card today and enjoy exclusive benefits.
ಕೊರತೆ ಇದೆ ಅಂತ. ಅಂದ್ರೆ ಇವ್ರು ಏನ್ ಮಾಡಿದ್ದು ಅಂದ್ರೆ GDP 8 ಇದ್ದಿದ್ದನ್ನ 5.5ಕ್ಕೆ ತಂದ್ರು, ಡಿಮಾನಿಟೈಸೇಷನ್ ಮಾಡಿ ಸಾವಿರಾರು ಇಂಡಸ್ಟ್ರಿಗಳನ್ನ ಮನೆಗೆ ಕಟ್ಸಿದ್ರು, ಜನಗಳನ್ನ ಬೀದಿಲ್ ಸಾಯಿಸಿದ್ರು. ಅಂದ್ರೆ ಟೋಟಲ್ ಎಕನಾಮಿನ ಟಾಪ್ ಅಲ್ಲಿ ಇದ್ದಿದ್ದನ್ನ ಕೆಳಗ್ ತಂದು ಇವತ್ತು ಒಂದು ಸಿಲಿಂಡರ್ ಬೆಲೆ 1000 ರೂಪಾಯಿ ಆಯ್ತು, ಪೆಟ್ರೋಲ್ 50-60 ರೂಪಾಯಿ ಇದ್ದಿದ್ದು 100 ರೂಪಾಯಿ ಆಯ್ತು, ಡಾಲರ್ 54 ರೂಪಾಯಿ ಇದ್ದಿದ್ದು 90 ರೂಪಾಯಿಗೆ ಬಂತು. ಪ್ರತಿಯೊಂದನ್ನು ಸಾಯಿಸ್ಬಿಟ್ಟು ಇವತ್ತು ದೇಶನ ಆಳ್ತಾ ಇದ್ದಾರೆ, ಓನ್ಲಿ because of advertisement ಅಂತ ನಾನು
ಎಸ್ ಸರ್, ಖಂಡಿತ ಬರ್ತೀನಿ ಸರ್ ನಿಮ್ಮ ಹತ್ರ.
ತಾವಿನ್ನೊಂದು.